ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ, ಕರ್ನಾಟಕ ಜನತೆಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮುಂಚಿತವಾಗಿ ಇದು ಒಂದು ಆನಂದಕರವಾಗಿರುವಂತಹ, ಇಡೀ ಕನ್ನಡ ಜನತೆ ಖುಷಿ ಪಡುವಂತಹ, ಹೆಮ್ಮೆ ಪಡುವಂತಹ ಒಂದು ಕ್ಷಣವಾಗಿರುತ್ತೆ. ಯಾಕಂದರೆ ಒಂದು ತಂಡ RCB ಅನ್ನುವ ತಂಡ ತಂದುಕೊಟ್ಟಿರುವಂತಹ ಒಂದು ಗೆಲುವಿಗೆ ಈಗ ಈ ದಿನ ಜಗತ್ತೇ ಕುಣಿದು ಕುಪ್ಪಳಿಸ್ತಾ ಇದೆ. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಪ್ರತಿಯೊಬ್ಬರ ಜೀವನದಲ್ಲಿ ಕಷ್ಟಗಳು, ಪ್ರಯತ್ನಗಳು, ಸೋಲುಗಳು ಸರ್ವಸಾಮಾನ್ಯವಾಗಿರುತ್ತೆ. ಆದರೆ ಒಂದಲ್ಲ ಒಂದು ದಿನ ಆ ಯಶಸ್ಸು ಸಿಕ್ಕಿರ ತಕ್ಷಣ ಆಗುವಂತಹ ಆ ಎಮೋಷ್ನಲ್ ಅಥವಾ ಆ ಭಾವೋದ್ವೇಗದಿಂದ ಕೂಡಿರುವಂತಹ ಆ ಶಕ್ತಿ ಇದೆಯಲ್ವ, ಆ ಸಂಭ್ರಮಾಚರಣೆ ಇದೆಯಲ್ವ, ಇದು ಯಾವ ಗೆಲುವಿಗೂ ಕೂಡ ಅದನ್ನು ಮೀರಿಸಿರುವಂತಹ ಒಂದು ಅದ್ಭುತವಾದಂತಹ ಒಂದು ಅನುಭವವಾಗಿರುತ್ತೆ ಅಂತ ಹೇಳುವುದಕ್ಕೆ ನಿನ್ನೆ ನಡೆದಿರುವಂತಹ ಆ ಕ್ರಿಕೆಟ್ ಪಂದ್ಯ, ಅದನ್ನು ಕ್ರಿಕೆಟ್ ಪಂದ್ಯವಾಗಿ ಜನ ನೋಡ್ತಾ ಇಲ್ಲ. ಇದರಲ್ಲಿ ನಾವು ಸಾಕಷ್ಟು ಅರ್ಥ ಮಾಡ್ಕೋಬೇಕಾಗಿರುತ್ತೆ. ತುಂಬ ಜನ ಒಂದು ಫೇಲ್ಯೂರ್ ಬಂದ ತಕ್ಷಣ, ಒಂದು ಸೋಲು ಬಂದ ತಕ್ಷಣ ನಿರಾಶೆಗೆ ಒಳಗಾಗಿ ಎಷ್ಟೋ ಡಿಸಪಾಯಿಂಟ್ಮೆಂಟಿಂದ, ಡಿಪ್ರೆಷನ್ನಿಂದ ಆ ಪ್ರಯತ್ನವನ್ನೇ ಕೈ ಬಿಡ್ತಾರೆ. ಆದರೆ ಸತತವಾಗಿ 17 ಬಾರಿ ಅವಮಾನಗಳನ್ನು, ನಿಂದನೆಗಳನ್ನು, ಆದರೂ ಕೂಡ ಸಾಕಷ್ಟು ಜನರನ್ನು ಪ್ರೀತಿಯನ್ನು ಗಳಿಸಿರುವಂತಹ ಈ RCB ಅಂತ ನೋಡ್ತಾ ಇಲ್ಲ, ಒಂದು ಕರ್ನಾಟಕ ಕನ್ನಡಿಗ ಜನವನ್ನು ನೋಡ್ತಾ ಇದ್ದಾರೆ, ಕನ್ನಡತೆಯನ್ನು ನೋಡ್ತಾ ಇದ್ದಾರೆ, ಕನ್ನಡ ಭಾಷೆಯನ್ನು ನೋಡ್ತಾ ಇದ್ದಾರೆ. ಈ ದಿನ ಜಗತ್ತು, ಇಡೀ ಜಗತ್ತು ಈ ಸಂಭ್ರಮದಲ್ಲಿ ಮುಳುಗಿ ತೇಲ್ತಾ ಇದೆ. ಇದೇ ಅಲ್ವಾ ಬೇಕಾಗಿರೋದು ಕನ್ನಡಕ್ಕೆ, ಈ ಗೌರವ ಅಲ್ವಾ ಬೇಕಾಗಿರೋದು ಕನ್ನಡಿಗರಿಗೆ ಅಂತ ಹೇಳ್ತಾ ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಆರಂಭ ಮಾಡೋಣ. ಮುಖ್ಯವಾಗಿ ಈ ಜೂನ್ 6ನೇ ತಾರೀಕು ಕುಜ ಮತ್ತು ಕೇತು ಎರಡೂ ಗ್ರಹಗಳು ಸಿಂಹರಾಶಿಯಲ್ಲಿ ಇರುತ್ತಾ, ಅಂದರೆ ಒಂದೇ ರಾಶಿಯಲ್ಲಿ ಇರುತ್ತಾ, ಎರಡೂ ಸ್ವಲ್ಪ ಸ್ವಲ್ಪ ಪ್ರಭಾವಿಕಾರಿ ಗ್ರಹಗಳ ಆಗಿರುವಂತಹ ಸಂದರ್ಭದಿಂದ ಈ 51 ದಿನಗಳ ಕಾಲ ಯಾವ ರಾಶಿಗೆ ಯಾವ ರೀತಿ ಫಲಗಳನ್ನುಂಟು ಮಾಡುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳಿದುಕೊಳ್ಳೋಣ. ಈ ಎರಡೂ ಗ್ರಹಗಳ ಸಂಯೋಗ ಅಥವಾ ಮಿಲನ ಅನ್ನೋದು ಬರುವಂತಹ 51 ದಿನಗಳ ಕಾಲ ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಯೋಗಗಳಿರುತ್ತೆ, ಮುಖ್ಯವಾಗಿ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಯಾಕಂದರೆ ನಾವು ಕುಜಗ್ರಹವನ್ನು ತಗೊಂಡ್ರೆ ಬಂದು ಕುಜಗ್ರಹ ಅಂದ್ರೇ ಒಂದು ಶಕ್ತಿ, ಒಂದು ಕೋಪ, ಆವೇಶ ಮತ್ತು ಹೋರಾಟಕ್ಕೆ, ಸತತವಾಗಿ ಪ್ರಯತ್ನವನ್ನು ಮಾಡುತ್ತಾ ಮಾಡುವಂತಹ ಒಂದು ಹೋರಾಟಕ್ಕೆ, ಯುದ್ಧಕ್ಕೆ ಮತ್ತು ಈ ಯಾವುದೇ ಕಷ್ಟ ಬಂದು ಅದನ್ನು ತಟ್ಕೊಳ್ತೀನಿ ಅನ್ನುವಂತಹ ಒಂದು ಆತ್ಮಸ್ಥೈರ್ಯಕ್ಕೆ ಕುಜ ಕಾರಕನ ಆಗಿರ್ತಾರೆ. ಇನ್ನು ಕೇತುಗ್ರಹವು ಈ ವೈರಾಗ್ಯಕ್ಕೆ, ಅನ್ಕಂಫರ್ಟ್ನೆಸ್ ಅನ್ನೋದಿರುತ್ತೆ. ಏನೇ ಇದ್ರೂ ಏನೋ ಸಮಥಿಂಗ್ ನಮ್ಮಲ್ಲಿ ಇಲ್ಲ ಅನ್ನುವಂತಹ ಕೆಲವೊಂದು ವಿಚಾರಗಳಿರುತ್ತೆ, ಫ್ರಸ್ಟ್ರೇಷನ್ ಇರುತ್ತೆ, ಈ ಡಿಸ್ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಈ ಎರಡೂ ಗ್ರಹಗಳು, ಈ ಕಾರಕತ್ವವನ್ನು ಹೊಂದಿರುವಂತಹ ಈ ಎರಡೂ ಗ್ರಹಗಳು ಆಲ್ಮೋಸ್ಟ್ ಒಂದು 36 ವರ್ಷಗಳ ಕಾಲದ ನಂತರ ಸಿಂಹರಾಶಿಯಲ್ಲಿ ಮಿಲನ ಅನ್ನೋದು ಮುಖ್ಯವಾಗಿ ಈ ದ್ವಾದಶ ರಾಶಿಗಳಲ್ಲಿ, ಮೇಷಾದಿ ರಾಶಿಗಳಲ್ಲಿ ಯಾವ ರೀತಿ ಶುಭ ಫಲಗಳನ್ನು ಅಥವಾ ಪ್ರತಿಕೂಲ ಫಲಗಳನ್ನು ಕೊಡ್ತಾ ಇದೆಯಾ ಅನ್ನುವಂತಹ ವಿಷಯಗಳು ನಾವು ನೋಡಬೇಕಾಗಿರುತ್ತೆ. ಮುಖ್ಯವಾಗಿ ಈ ಸಿಂಹರಾಶಿಯಲ್ಲಿ ಆಗ್ತಾ ಇರೋದ್ರಿಂದ, ಅಗ್ನಿತತ್ವ ರಾಶಿ ಆಗಿರೋದ್ರಿಂದ, ರವಿ ಅಧಿಪತಿ ಆಗಿರೋದ್ರಿಂದ, ಈ ಸಿಂಹರಾಶಿಯಲ್ಲಿ ಈ ಕುಜ ಮತ್ತು ಕೇತು ಗ್ರಹಗಳು ಬರುವುದರಿಂದ ಮೇಷರಾಶಿಯವರಿಗೆ ಪಂಚಮ ಸ್ಥಾನದಲ್ಲಿ ಈ ಕುಜ ಮತ್ತು ಕೇತು ಗ್ರಹಗಳ ಸಂಚಾರ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ, ಯಾವುದೇ ಸಂಘರ್ಷಣಕ್ಕೆ ಒಳಗಾಗದೆ, ಯಾವುದೇ ಜಗಳಕ್ಕೆ ಅಥವಾ ಮನಸ್ತಾಪಗಳಿಗೆ ಒಳಗಾಗದೆ ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಮೇಷರಾಶಿ ಜಾತಕರು ಈ 51 ದಿನಗಳಲ್ಲಿ ಈ ಸಂದರ್ಭದಲ್ಲಿ ಸ್ವಲ್ಪ ಕೋಪ ಜಾಸ್ತಿ ಇರುತ್ತೆ. ಯಾವ ರೀತಿ ಕೋಪ? ಈಗ ಸಾಮಾನ್ಯವಾಗಿ ಮನೆಯಲ್ಲಿ ಮಕ್ಕಳಿರ್ತಾರೆ. ಸೊ ಇಂದಿನ ದಿನಗಳಲ್ಲಿ ಅದೇ ರೀತಿ ತುಂಟತನ, ಅದೇ ರೀತಿ ಈ ಹರಟೆ ಮಾಡ್ತಾ ಇರ್ತಾರೆ. ಬಟ್ ಈ ಸಂದರ್ಭದಲ್ಲಿ ಅವರು ಓದಿನ ಬಗ್ಗೆ ಗಮನ ಕೊಡ್ತಾ ಇಲ್ಲ ಅಂತಾನೋ, ಅಥವಾ ಜಾಸ್ತಿ ಟೈಮ್ ಬಂದು ಓದಿ ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ಫೋನ್ ನೋಡ್ತಾ ಇರ್ತಾರೆ ಅನ್ನುವಂತಹ ವಿಷಯಗಳು ಬಂದ್ರಾನು, ಅಂದರೆ ಈ ಮಕ್ಕಳ ಮೇಲೆ, ಸಂತಾನದ ಮೇಲೆ ಕೆಲವೊಮ್ಮೆ ಫ್ರಸ್ಟ್ರೇಷನ್ ಆಗುವುದಕ್ಕೆ, ಕೋಪದಿಂದ ಅವರನ್ನು ನಿಂದನೆ ಮಾಡುವುದಕ್ಕೆ ಅಥವಾ ಶಿಕ್ಷೆಗಳು ಕೊಡುವುದಕ್ಕೆ, ಪನಿಷ್ಮೆಂಟ್ ಕೊಡುವುದಕ್ಕೆ ಸ್ವಲ್ಪ ಫ್ರಸ್ಟ್ರೇಷನ್ ಅನ್ನೋದು ಮಕ್ಕಳ ಮೇಲೆ ತೋರಿಸೋದಕ್ಕೆ ಈ ಕುಜ ಕೇತು ಕಾಂಬಿನೇಷನ್ ಅನ್ನೋದು ಮೇಷರಾಶಿಯಲ್ಲಿ ಇರುತ್ತೆ. ಆದ್ದರಿಂದ ಮಕ್ಕಳ ಬಗ್ಗೆ ನೀವು ಇಷ್ಟೇ ದಿನ ಎಷ್ಟೇ ಪ್ರೀತಿ ಇಟ್ಕೊಂಡಿರ್ತೀರ, ಅದು ಅಂದರೆ ಕೋಪ ಅಂದರೆ ಕ್ಷಣಿಕಾವೇಶ, ಮಕ್ಕಳ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ. ಬಟ್ ಈ ಗ್ರಹಗಳ ಗ್ರಹಗತಿ ಈ ರೀತಿ ಪಂಚಮ ಸ್ಥಾನದಲ್ಲಿ, ಪಂಚಮ ಸ್ಥಾನ ಸಂತಾನ ಸ್ಥಾನ, ಮಕ್ಕಳ ಸ್ಥಾನ ಆಗಿರೋದ್ರಿಂದ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಈ ಮಕ್ಕಳ ಮೇಲೆ ಈ ದ್ವೇಷ ಅಥವಾ ಮಕ್ಕಳ ಮೇಲೆ ಕೋಪ ಅನ್ನುವುದು ತೋರಿಸುವುದಕ್ಕೆ ಅವರು ಮಾಡ್ತಾ ಇರುವಂತಹ ಕೆಲವೊಂದು ವಿಷಯಗಳು ನಿಮಗೆ ಇಷ್ಟವಾಗದೆ ಈ ಪ್ರೀತಿ ಪ್ರೇಮ ವಿಷಯಗಳಲ್ಲಿ ಸ್ವಲ್ಪ ವೈರಾಗ್ಯ ಭಾವನೆ ಬರುತ್ತೆ. ಪ್ರೀತಿ ಪ್ರೇಮ ಮತ್ತು ಸಂಬಂಧಗಳು, ಭಾವನೆಗಳು ಇವೆಲ್ಲವೂ ಕೂಡ ಮನಸ್ಸಿನಲ್ಲಿ ಒಂದು ಉತ್ಸಾಹವನ್ನು ಮತ್ತು ಜಾಸ್ತಿ ಮಾಡುವಂತಹ ಕೆಲಸವನ್ನು ನೀಡುವಂತಹ ಒಂದು ಉತ್ತೇಜವನ್ನು ಕೊಡ್ತಾ ಇರುತ್ತೆ. ಬಟ್ ಕೇತು ಪಂಚಮ ಸ್ಥಾನದಲ್ಲಿ ಇರುವುದರಿಂದ, ಕುಜ ಕೇತುಗಳು ಇರುವುದರಿಂದ ಸ್ವಲ್ಪ ವೈರಾಗ್ಯ ಭಾವನೆ ಬರುತ್ತೆ. ಇವೆಲ್ಲ ಬೇಡ, ಮೌನವಾಗಿರಬೇಕು, ಒಬ್ಬಂಟಿಯಾಗಿರಬೇಕು, ಎಲ್ಲಾದರೂ ದೂರ ಹೋಗಿಬಿಡಬೇಕು, ಈ ಪ್ರೀತಿ ಪ್ರೇಮ ಏನೂ ಬೇಡ ಅನ್ನುವಂತಹ ಒಂದು ವೈರಾಗ್ಯದ ಭಾವನೆ ಅನ್ನೋದು ನಿಮ್ಮಲ್ಲಿ ಉಂಟಾಗುವುದಕ್ಕೆ ಈ 51 ದಿನಗಳ ಕಾಲ ಈ ರೀತಿ ಮಾನಸಿಕ ವೈವಿಧ್ಯತೆಯನ್ನು ನೀವು ನಿಮ್ಮ ಜೀವನದಲ್ಲಿ ಕಾಣಬಹುದು. ಡಿಟ್ಯಾಚ್ಮೆಂಟ್ ಜಾಸ್ತಿ ಆಗುತ್ತೆ. ಬೇಕಾ ಈ ಪ್ರೀತಿ ಪ್ರೇಮ, ಈ ಸಂಬಂಧಗಳು, ಈ ಅನುಬಂಧಗಳು ಯಾಕೆ ಬೇಕು? ಈಗ ಈ ಸನ್ಯಾಸವನ್ನು ಸ್ವೀಕರಿಸುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ಯಾವುದೇ ರೀತಿ ಅಟ್ಯಾಚ್ಮೆಂಟ್ಗಳಿರಲ್ಲ. ಅಟ್ಯಾಚ್ಡ್ ಡಿಟ್ಯಾಚ್ಡ್ ಅಂತ ಹೇಳಿಬಿಟ್ಟು ಎಲ್ಲವನ್ನು ನೋಡಿ ಅಲ್ಲಿ ಇರುವಂತಹ ನೋವು, ನಲಿವು, ಸಂತೋಷ, ಕೋಪ, ದ್ವೇಷ ಎಲ್ಲವನ್ನು ಬಿಟ್ಟು ಒಂದು ಡಿಟ್ಯಾಚ್ಮೆಂಟ್ ಭಾವನೆಗೆ ಒಳಗಾಗಿರ್ತಾರೆ. ಅಂದರೆ ನಮಗೇನೂ ಬೇಕಾಗಿಲ್ಲ, ಒಂದು ಪ್ರಶಾಂತವಾಗಿರುವಂತಹ, ಒಂದು ನೆಮ್ಮದಿಯಾಗಿರುವಂತಹ, ಒಂದು ಶಾಂತಿಯುತವಾಗಿರುವಂತಹ ಒಂದು ಜೀವನ ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆ ರೀತಿ ಒಂದು ಡಿಟ್ಯಾಚ್ಮೆಂಟ್ ಭಾವನೆ ಅನ್ನೋದು ಮೇಷರಾಶಿ ಜಾತಕದವರಲ್ಲಿ ಈ 51 ದಿನಗಳಲ್ಲಿ ನಾವು ಕಾಣಬಹುದು. ಈಗ ವೈಯಕ್ತಿಕ ಜಾತಕದಲ್ಲಿ ಅಥವಾ ವೈಯಕ್ತಿಕ ಜೀವನದಲ್ಲಿ ನಡೀತಾ ಇರುವಂತಹ ಈ ದಶೆ, ಅಂತರ್ದಶೆಯಲ್ಲಿ ಏನಾದರೂ ಈಗ ನಡೀತಾ ಇರುವಂತಹ ಗ್ರಹಗಳು ಏನಾದರೂ ಬಲಹೀನವಾಗಿರುವಂತಹ ಸಂದರ್ಭಗಳಲ್ಲಿ ನಾನು ನಿಮ್ಮನ್ನು ಆತ್ಮಸ್ಥೈರ್ಯವನ್ನು, ಆತ್ಮವಿಶ್ವಾಸವನ್ನು ಕಮ್ಮಿ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡಬೇಡಿ. ಕೆಲವೊಮ್ಮೆ ಮನಸ್ಸಕ್ಕೆ, ಜೀವಕ್ಕೆ ಕುತ್ತು ತರುವಂತಹ ಕೆಲವೊಂದು ಆಲೋಚನೆಗಳು ಬರುತ್ತೆ. ಆದ್ದರಿಂದ ಮನೋಧೈರ್ಯ, ನಿಬ್ಬರ, ತಾಳ್ಮೆ ಮತ್ತು ಜಾಸ್ತಿ ಸಮಯ ಸಂತೋಷದಿಂದ ಕುಟುಂಬದ ಜೊತೆ ಕಾಲ ಕಳೆಯುವಂತಹ ನಿಮ್ಮ ಟೈಮ್ ಏನಿರುತ್ತೋ ಅದನ್ನು ಜಾಸ್ತಿ ಮಾಡ್ಕೊಳ್ಳಿ. ಯೋಗ, ಧ್ಯಾನ, ಜಪ, ತಪಾದಿ ಇತ್ಯಾದಿ ವಿಷಯಗಳಲ್ಲಿ ನೀವು ಈ ಸಂದರ್ಭದಲ್ಲಿ ಈ 51 ದಿನಗಳ ಕಾಲ ಒಂದು ಭಾವೋದ್ವೇಗ ತುಂಬಿರುವಂತಹ ಈ ವೈರಾಗ್ಯದಿಂದ, ಡಿಟ್ಯಾಚ್ಮೆಂಟ್ನಿಂದ ತುಂಬಿರುವಂತಹ ಏನೋ ಸಣ್ಣ ಪುಟ್ಟ ಅಪಾರ್ಥಗಳು ಬರ್ತಾ ಇರುತ್ತೆ, ಮನಸ್ಪರ್ಧೆಗಳು ಬರ್ತಾ ಇರುತ್ತೆ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಮಿಸ್ಕಮ್ಯುನಿಕೇಷನ್ ಆಗಿರುತ್ತೆ. ಆದ್ದರಿಂದ ಜೀವನೇ ಹೋಯಿತು ಅಂತ ಅಲ್ಲ. ಅವಮಾನಗಳು, ಕಷ್ಟಗಳು, ನಾನು ಅದಕ್ಕೆ ಮುಂಚೆನೇ ಹೇಳಿದೆ, ಅದನ್ನು ನಾವು ಕಲ್ತ್ಕೋಬೇಕಾಗಿರೋದು ಒಂದು ಸಣ್ಣ ಟೀಮ್ ಒಂದು ತಂಡದಿಂದ, ಕ್ರಿಕೆಟ್ ತಂಡದಿಂದ ಕಲ್ತ್ಕೊಳ್ಳೋದು ತುಂಬ ಇದೆ. ಆದ್ದರಿಂದ ಈ ರೀತಿ ಮಾನಸಿಕವಾಗಿ ಏನಾದರೂ ನಿಮ್ಮನ್ನು ನೀವು ಕಮ್ಮಿ ಮಾಡಿಕೊಳ್ಳುವಂತಹ, ನಿಮ್ಮನ್ನು ನೀವು ಅಂದರೆ ನಿರಾಶಕ್ಕೆ ಒಳಗಾಗಿ, ಡಿಸಪಾಯಿಂಟ್ಮೆಂಟಿಂದ, ಡಿಪ್ರೆಷನ್ನಿಂದ ಈ ರೀತಿ ಕೆಟ್ಟ ಆಲೋಚನೆಗಳಿಗೆ ನೀವು ಜಾಗ ಕೊಡಬೇಡಿ, ಪ್ಲೇಸ್ ಕೊಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಈ ಏನಿದೆಯೋ, ಈ ಪೀರಿಯಡ್ ಏನಿದೆಯೋ, ಈ 51 ಡೇಸ್ ಡ್ಯೂರೇಷನ್ ಏನಿದೆಯೋ, ನಿಮ್ಮ ಏಕಾಗ್ರತೆ ಮರಳದಂತೆ, ನಿಮ್ಮ ಏಕಾಗ್ರತೆ ಬೇರೆ ವಿಷಯದಲ್ಲಿ ಅಂದರೆ ಕೆಲವೊಂದು ದಾರಿ ದಿಕ್ಕನ್ನು ತಪ್ಪಿಸುವಂತಹ ಕೆಲವೊಂದು ಸಂಗತಿಗಳ ಬಗ್ಗೆ, ವಿಷಯಗಳ ಬಗ್ಗೆ ದೂರ ಇಟ್ಟು ವಿದ್ಯಾಭ್ಯಾಸದ ಬಗ್ಗೆ ಗಮನ ಕೊಡುವಂತಹ ಸಮಯ. ಯಾವುದೇ ವಿಷಯಕ್ಕೆ, ಯಾವುದೇ ಆಕರ್ಷಣೆಗೆ, ಯಾವುದೇ ದುರ್ವ್ಯಸನಕ್ಕೆ, ಚಟಕ್ಕೆ ನೀವು ಬಲಿಯಾಗಬಾರದು. ನಿಮ್ಮ ಕನಸು, ನಿಮ್ಮ ಜೀವನ, ನಿಮ್ಮ ಪೋಷಕರ ಕನಸು, ನಿಮ್ಮ ಮೇಲೆ ಎಷ್ಟೋ ಆಶೆಗಳನ್ನು ಇಟ್ಕೊಂಡಿರುವಂತಹ ನಿಮ್ಮ ಸೋದರ ವರ್ಗದವರಾಗಿರ್ಬೋದು, ಮನೆಯವರಾಗಿರ್ಬೋದು, ಅವರು ಜೀವನ ಪರ ಎಷ್ಟೋ ತ್ಯಾಗಗಳ ಮಾಡಿ ನಿಮಗೆ ಒಂದು ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು, ಒಳ್ಳೆಯ ಸ್ಥಾನದಲ್ಲಿ ನೋಡಬೇಕು ಅಂದ್ಕೊಂಡು ಕನಸುಗಳು ಕಟ್ಕೊಂಡಿರುವಂತಹ ವಿದ್ಯಾರ್ಥಿಗಳು ಮುಖ್ಯವಾಗಿ ಈ ಅವಧಿಯಲ್ಲಿ ವಿದ್ಯಾಭ್ಯಾಸ ಬಿಟ್ಟು ಬೇರೆ ವಿಷಯಗಳ ಬಗ್ಗೆ ನೀವು ಏನಾಗಬೇಕು ಅಂದರೆ ಡೈವರ್ಟ್ ಆಗಬಾರ್ದು. ಆದ್ದರಿಂದ ಈ ಸಂದರ್ಭದಲ್ಲಿ ಎಕ್ಸ್ಟ್ರಾ ಕಾಷನ್, ಎಕ್ಸ್ಟ್ರಾ ಏನಂತಾರೆ ಅದು, ಅಡಿಷ್ನಲ್ ರೆಸ್ಪಾನ್ಸಿಬಿಲಿಟೀಸ್ ಅನ್ನೋದು ನಿಮ್ಮದಾಗಿರಬೇಕಾಗಿರುತ್ತೆ. ಪ್ರತ್ಯೇಕವಾಗಿ ಕಾನ್ಸಂಟ್ರೇಷನ್ ಮಾಡಬೇಕಾಗಿರುತ್ತೆ ಈ ಸಂದರ್ಭದಲ್ಲಿ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಗರ್ಭಧಾರಣೆ ಅಥವಾ ಪ್ರೆಗ್ನೆಂಟ್ ವಿಮೆನ್ ಯಾರಿರ್ತಾರೋ ಅವರು ಹುಷಾರಾಗಿರಬೇಕು. ಮುಖ್ಯವಾಗಿ ಈ ಕುಜ ಕೇತು ಸಂಚಾರ ಮತ್ತು ಮೇಷರಾಶಿಯಲ್ಲಿ ನಡೀತಾ ಇರುವಂತಹ ಕಾರಣದಿಂದ ಕ್ಯಾರಿಂಗ್ ಮಾಡ್ತಾ ಇರುವಂತಹ, ಪ್ರೆಗ್ನೆನ್ಸಿ ಇರುವಂತಹ ಮಹಿಳೆಗಳು ತುಂಬ ಹುಷಾರಾಗಿರಬೇಕು. ಜಾಸ್ತಿ ದೂರ ಪ್ರಯಾಣಗಳು ಮಾಡೋದಾಗಿರ್ಬೋದು, ಅಥವಾ ಸ್ವಲ್ಪ ದೂರ ಪ್ರಯಾಣ, ಅನಾವಶ್ಯಕವಾಗಿರುವಂತಹ ಪ್ರಯಾಣಗಳು ಮಾಡಿರ್ಬೋದು, ಅಥವಾ ಈ ಕೆಲವೊಂದು ಟ್ರಾಫಿಕ್ ಜನಸಮೂಹ ಜಾಸ್ತಿ ಇರುವಂತಹ ಪ್ರದೇಶಗಳಲ್ಲಿ ಓಡಾಡೋದಾಗಿರ್ಬೋದು, ಸ್ವಲ್ಪ ಕಮ್ಮಿ ಅವಾಯ್ಡ್ ಮಾಡಬೇಕಾಗುತ್ತೆ ಈ 51 ದಿನಗಳ ಕಾಲ. ಸೊ ಆದ್ದರಿಂದ ಈ ಸಂದರ್ಭದಲ್ಲಿ ಕುಜ ಕೇತು ಎರಡೂ ಗ್ರಹಗಳು ಮೇಷರಾಶಿಯವರೆಗೆ ಈ ವಿಷಯಗಳಲ್ಲಿ ಮುಖ್ಯವಾಗಿ ನೀವು ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡು ನಿಮ್ಮ ಜೀವನವನ್ನು ಸುಖಮಯ, ಹ್ಯಾಪಿಯಾಗಿ ಅಂದರೆ ತುಂಬ ಸಂತೋಷವಾಗಿರೋದಕ್ಕೆ ಟ್ರೈ ಮಾಡಿ. ತಾಳ್ಮೆಯಿಂದ ಇರಿ, ಮಾತಿನ ಬಗ್ಗೆ ಗಮನವಿರಲಿ.
ಆದ್ದರಿಂದ ಈ ಸಂದರ್ಭದಲ್ಲಿ ತುಂಬ ಮುಖ್ಯವಾಗಿ ಮಾನಸಿಕ ಸ್ಥೈರ್ಯ, ಧೈರ್ಯ ಅನ್ನುವುದು ಜಾಸ್ತಿ. ಸೊ ಆದ್ದರಿಂದ ಕೇತು ಅನುಗ್ರಹಕ್ಕೋಸ್ಕರ ಶ್ರೀ ಮಹಾಗಣಪತಿ ಆರಾಧನೆ ಮಾಡುವುದಾಗಿರ್ಬೋದು. ಕುಜನ ಅನುಗ್ರಹಕ್ಕೋಸ್ಕರ ನಮಗೆ ಈ ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ ಆರಾಧನೆ ಮಾಡುವುದಾಗಿರ್ಬೋದು, ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ದೇವಸ್ಥಾನದ ಸಮ್ಮುಖದಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿ ಪ್ರತಿಷ್ಠೆ ಮಾಡಿದ್ದರೆ ಅಲ್ಲಿ ಅರಳಿ ಮರ, ಬೇವಿನ ಮರ ಮಧ್ಯದಲ್ಲಿ ಒಂದು ನಾಗ ಪ್ರತಿಷ್ಠೆ ಮಾಡಿರ್ತಾರಲ್ಲ, ಅಂತಹ ಪ್ಲೇಸಸ್ಸಲ್ಲಿ ನೀವು ಒಂದು 11 ಪ್ರದಕ್ಷಿಣೆಗಳು ಪ್ರತಿ ಮಂಗಳವಾರ ನಿಷ್ಠೆಯಿಂದ ಮದ್ಯಮಾಂಸಗಳು ಮುಟ್ಟದೆ ನೀವು ಈ ಮಾನಸಿಕ ಸ್ಥೈರ್ಯಕ್ಕಾಗಿರ್ಬೋದು, ತಾಳ್ಮೆಗಾಗಿರ್ಬೋದು, ಈ ಕುಜಗ್ರಹದ ಅನುಗ್ರಹಕ್ಕೋಸ್ಕರ ಕೆಂಪು ಬತ್ತಿಯಿಂದ ನೀವು ದೀಪಾರಾಧನೆ ಮಾಡಿ 11 ಪ್ರದಕ್ಷಿಣೆಗಳನ್ನು ಮಾಡಿ ಆ ಸುಬ್ರಹ್ಮಣ್ಯೇಶ್ವರ ಮತ್ತು ಈ ಶ್ರೀ ಮಹಾಗಣಪತಿಯ ಆಶೀರ್ವಾದವನ್ನು ಪಡೆಯಬಹುದು ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ.